ಅದು ಕಟ್ಟಾಗಿದೆ. ಬಲಬದಿಯ ಕಾಲು, ಅದೇ ರೀತಿ ಬಲಬದಿಯ ಕೈ ಎರಡನ್ನು ಕಳ್ಕೊಂಡ್ರೆ ಕೂಡ ಅವರಿಗೆ ಜನಪರ ಕಾಳಜಿ ಕೂಡ ಉಂಟು. ತುಂಬ ಪೋಸ್ಟ್ ಹಾಕ್ತಾರೆ ಅವರು. ಇಬ್ಬರು ಸೇರಿ ನಮ್ಮನ್ನು ಒಂದು ಕಡೆ ಕರ್ಕೊಂಡು ಬಂದಿದ್ದಾರೆ. ಅದಕ್ಕೆ ಏನಾದರೂ ಕಾಲು ಕೂತ್ಕೊಳಿಸ್ಲಿಕ್ಕೆ ಆಗ್ತದ?
ಬನ್ನಿ ಸರ್.
ಫುಲ್ ಈರು ಫುಲ್.
ಅಂದರೆ ಕೆಸರು
ಈರು ಫುಲ್ ತೊಂದರೆ.
ಫುಲ್ ಕೆಸರು ಸರ್, ಫುಲ್ ಕೆಸರು.
ಅವ ಐಟು ಬೊಕ್ಕ వచ్చು ದಾಲ ಫುಲ್ ಕಂಫರ್ಟ್ ಅದು.
ಮನೆ ತೊಂದರೆ ಉಂಟು ಉಂಟು.
ಉಂತದ ಅವು ಸರಿ ಅಪ್ಪ ಕುಲ್ಲದು. ಪಕ್ಕ ವರ್ಷ ನಾನು ಉದಾರ.
ಅಂದ ಗೌರ್ಮೆಂಟ್ ಶಾಲೆ. ವಿಡಿಯೋ
ಮೊನ್ನೆ ಒಂತದ ಎರಡು ಕೊಡ್ತಾರೆ LIC ದಾರ ಆರಿನ ಮೆಚುರಿಟಿಗೆ ಬರ್ತಿತ್ತಾರ ಯಾಕೆ ನಂಬರ್ ಕೊಡು ಫೋನಾಗ.
ಸರಿ ಸರಿ.
ಕಟ್ಟದ ಇತ್ತು ಈಗ. ಅವು ನಿಜವಾದ ಬಾರಿ ಬೇಜಾರು ಎನ್ನಡದ ಮಲ್ಪರ ಇದ್ದದ ಎಂಚಾಂಡ್ಲ ಒಂಜಿ.
ಸಹಕಾರ ಮಾಡ್ತಾರೆ ಈರ್ ಐನಾತ ಈರ್ ಮಾಡ್ತಾರೆ ಸಹಕಾರ ಮಾಡ್ತಾರೆ.
ಬೊಕ್ಕ ಎಂಕ್ ನಿಟ್ಲ ಅಂಚನೆ ನೀನು.
ಆಪ್ನಾತ ಬಿಯರಿ.
ಮಧ್ಯಾಹ್ನದ ಸಮಯ 12 ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತೊಂದು ತುಂಬ ಒಂದು ಬೇಜಾರಾಗ್ತಾ ಉಂಟು ನಮಗೆ. ಒಬ್ಬರ ಮನೆಗೆ ಬಂದಿದ್ದೇವೆ. ಅದಕ್ಕೆ ನಮ್ಮನ್ನು ನಮ್ಮ ಶ್ರೀಕಾಂತರು, ಈಗ ನಮ್ಮ ಉಜಿರೆಯ ಪ್ರಖ್ಯಾತ ಒಂದು LIC agent. ತುಂಬ ಟೈಮಿಂದ ಅವರಿಗೆ ಜನಪರ ಕಾಳಜಿ ಕೂಡ ಉಂಟು. ತುಂಬ ಪೋಸ್ಟ್ ಹಾಕ್ತಾರೆ ಅವರು. ಅಟ್ಲೀಸ್ಟ್ ಆ ಪೋಸ್ಟ್ ನೋಡಿ ಆದರೂ ಸಹ ಕೆಲವರು ಸಹಾಯ ಮಾಡಲಿ ಅಂತ ಹೇಳುವ ಒಂದು ಒಳ್ಳೆ ಮನಸ್ಥಿತಿ ಅವ್ರದ್ದು. ಅದೇ ರೀತಿ ಇಲ್ಲಿ ಸ್ಥಳೀಯರಾದ ಜಾಯ್ಸನ್ ಅವರಿದ್ದಾರೆ. ಅವರಿಗೆ ಇಲ್ಲಿ ನಮ್ಮ ನೆರಿಯಾದಲ್ಲಿ ಅಂಗಡಿ ಉಂಟು, ಹಾರ್ಡ್ವೇರ್ ಶಾಪ್ ಉಂಟು. ನಮ್ಮನ್ನು ಒಂದು ಕಡೆ ಕರ್ಕೊಂಡು ಬಂದಿದ್ದಾರೆ ನಮ್ಮ ಗಣೇಶ್ ಗೌಡರ ಮನೆಗೆ. ನಮ್ಮ ಕುತ್ರಿಜಾಲು, ತೋಟತ್ತಾಡಿಯ ಕುತ್ರಿಜಾಲಲ್ಲಿ ಇದ್ದೇವೆ ಇವತ್ತು. ಇವರ ಒಂದು ಕತೆ ಏನಂತೇಳಿ ಕೇಳುವ. ನೋಡುವಾಗ ನನಗೆ ತುಂಬ ಬೇಸರ ಆಗ್ತಾ ಉಂಟು. ಬಲಬದಿಯ ಕಾಲು, ಅದೇ ರೀತಿ ಬಲಬದಿಯ ಕೈ ಎರಡನ್ನು ಕಳ್ಕೊಂಡ್ರೆ ಕೂಡ ಅವರ ಒಂದು ಆತ್ಮವಿಶ್ವಾಸ ಮತ್ತೊಂದು ದುಡಿಯುವ ಛಲ, ಅದು ನಾನು ಪ್ರತಿ ಸರ್ತಿ ಹೇಳ್ತೇನೆ. ಈಗಿನ ಕೆಲವು ಸೋಮಾರಿ ಯುವಕರಿಗೆ, ಎಲ್ರಿಗಲ್ಲ, ಸೋಮಾರಿ ಯುವಕರಿಗೆ ಒಂದು ಇವರೊಂದು ಸ್ಫೂರ್ತಿ. ಯಾಕಂತ ಹೇಳಿದರೆ, ಈಗ ಹುಲ್ಲು ತರಲಿಕ್ಕೆ ಹೋಗಿದ್ರು, ಒಂದು ಪ್ಲಾಸ್ಟಿಕ್ ಕಾಲು ಹಾಕಿಕೊಂಡು ಹೋಗಿದ್ರು. ನೋಡುವಾಗಲೇ ಕಣ್ಣೀರು ಬರ್ತದೆ ನಮಗೆ. ಮಾತಾಡಲಿಕ್ಕೆ ಏನು ಮಾತಾಡಬೇಕು ತೋಚುತ್ತಾ ಇಲ್ಲ. ಅವರಲ್ಲೇ ಕೇಳುವ, ಯಾಕೆ ಹೀಗಾಯಿತು, ಏನಾಯಿತು, ಮುಂದೇನು ಅಂತೇಳಿ. ಗಣೇಶ್ರೆ, ನಿಮಗೆ ಯಾವಾಗದಿಂದ ಹೀಗೆ?
ಈಗ 4 ವರ್ಷ ಆಯಿತು ಸರ್, 4 ವರ್ಷ.
4 ವರ್ಷದಿಂದ ಹೀಗೆ ಆಗಿದೆ. ನೀವು ವೃತ್ತಿಯಲ್ಲಿ ಏನು ಮಾಡ್ಕೊಂಡಿದ್ರಿ?
ಮತ್ತೆ ತೆಂಗಿನಕಾಯಿ ತೆಗಿಲಿಕ್ಕೆ ಹೋಗಿದ್ದು. ಏನು ಎತ್ಕೊಂಡು ಹೋಗುವಾಗ ಲೈನ್ಗೆ ಟಚ್ ಆಗಿದ್ದು.
ಎಲ್ಲಿ ಆಯ್ತು ಅದು ಘಟನೆ?
ಇಲ್ಲಿ ತೋಟದಲ್ಲಿ.
ತೋಟತ್ತಡಿಯಲ್ಲಿ ಅದು?
ತೋಟದಲ್ಲಿ, ಸ್ಕೂಲ್ ಹತ್ತಿರ.
ನೀವು ಅದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ಕೊಂಡಿದ್ರಿ?
ಇದೇ ಕೆಲಸ.
ತೆಂಗಿನಕಾಯಿ ಕೀಳುದು?
ಅಲ್ಲ, ತೆಂಗಿನಕಾಯಿ ಕೀಳುವುದು ಮತ್ತೆ ಎಲ್ಲ ಕೆಲಸ, ಸೊಪ್ಪಿನ ಕೆಲಸ, ಎಲ್ಲ ಕೆಲಸ.
ತಂದೆ ತಾಯಿ?
ಇದ್ದಾರೆ.
ಎಲ್ಲಿದ್ದಾರೆ ಎಲ್ಲ?
ಇಲ್ಲಿ ಇಲ್ಲೇ ಇದ್ದಾರೆ.
ಈ ಒಟ್ಟಿಗಿದ್ದೀರಾ?
ಇಲ್ಲ ಇಲ್ಲ, ಬೇರೆ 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 ಮನೆ.
ಮಕ್ಕಳು ಒಂದೇ?
ಎರಡು ಮಕ್ಕಳು.
ಎರಡು ಮಕ್ಕಳು.
ಒಬ್ಬ ಒಂದನೇ ಕ್ಲಾಸ್, ಮತ್ತೆ ಚಿಕ್ಕ 2 ವರ್ಷ ಮಗ.
2 ವರ್ಷದ ಮಗ ಮತ್ತೆ ಒಂದನೇ ಕ್ಲಾಸ್ ಮಕ್ಕಳು. ಈಗ ಜೀವನೋಪಾಯಕ್ಕಾಗಿ ಏನ್ ಮಾಡ್ತಿದ್ರಿ?
ಇದೇ ಕಷ್ಟಪಟ್ಟು ದುಡಿಯುವುದು.
ಯಾರಿಗಾದ್ರೂ ನಿಮ್ಗೆ ಗೌರ್ಮೆಂಟ್ ಇಂದ ಆಗ್ಲಿ ಏನಾದ್ರು ಸಹಾಯಧನ ಏನಾದ್ರು ಸಿಕ್ಕಿದ?
ಇಲ್ಲ ಸರ್, ಗೌರ್ಮೆಂಟ್ ಇಂದ 1,000 ತಿಂಗಳಿಗೆ 1400 ರೂಪಾಯಿ ಬರ್ತದೆ.
ಮಾಶಾಸನ ಮಾತ್ರ?
ಮಾಸಾಶನ ಮಾತ್ರ.
ಬೇರೆ ಏನಿಲ್ಲ?
ಮತ್ತೆ ಧರ್ಮಸ್ಥಳದಿಂದ ಬರ್ತದೆ, ಅದು 1000 ರೂಪಾಯಿ. ನಾವು ಗ್ರೂಪಲ್ಲಿ ಇದ್ದೇವೆ ಅದು.
ಈಗ ನಿಮ್ಗೆ ಬೇಡಿಕೆ ಅಂತದ್ದು ಹೇಳಿ.
ಬೇಡಿಕೆ ಇದೆ ನಮಗೆ. ಏನಾದ್ರು ಕಷ್ಟಪಟ್ಟು ಏನಾದ್ರು ಕೊಟ್ಟರೆ, ಊರಿನವರೆಲ್ಲ ಏನು ಕೊಟ್ಟರೆ.
ಅದಕ್ಕೆ ಏನಾದ್ರು ಕಾಲು ಕೂತ್ಕೊಳಿಸ್ಲಿಕ್ಕೆ ಆಗ್ತದ?
ಆಗ್ತದೆ ಸರ್, ಆಗ್ತದೆ.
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 ಒಳ್ಳೆ ಕಾಲು ಯಾವ್ದಾದ್ರು ಯಾರಾದ್ರು ದಾನಿಗಳಿದ್ರೆ ಕಾಲು ಕೂತ್ಕೊಳಿಸ್ಬೋದು.
ಆಗ್ತದೆ ಆಗ್ತದೆ.
ಅಥವಾ ವೀಲ್ ಚೇರ್ ಏನಾದ್ರು ಅವಶ್ಯಕತೆ ಉಂಟಾ?
ಬೇಡ. ವೀಲ್ ಚೇರ್ ಬೇಡ.
ವೀಲ್ ಚೇರ್ ಬೇಡ.
ಬೇಡ, ಕೃತಕ ಕಾಲು ಕೊಟ್ಟರೆ ಒಳ್ಳೆಯದು.
ಕೃತಕ ಕಾಲು ಕೊಟ್ಟರೆ ಒಳ್ಳೆಯದು.
ಒಳ್ಳೆಯದು.
ಅದೇ ರೀತಿ ಕೃತಕ ಕೈ ಸಿಗ್ತದ?
ಕೈ ಸಿಗುತ್ತೆ ಸರ್, ಕೈ ಬೇಡ ನಮಗೆ.
ಕೈ ಬೇಡ.
ಕೈ ಒಂದು ಸೈಡ್ ಆಗಲ್ಲ. ಕೈ ಇದೆ.
ಕೃತಕ ಕಾಲು ಕೊಟ್ರೆ ನಿಮ್ಗೆ ಸಾಧಾರಣ ಕೃತಕ ಕಾಲು ಈಗ ನಿಮ್ಮ ಬೇಡಿಕೆ, ಕೃತಕ ಕಾಲು ಈಗ ಕೊಟ್ರೆ ಯಾರ ದಾನಿಗಳು, ನಿಮ್ಮ ಸಾಧಾರಣ ಒಂದು ಕಷ್ಟ ಪರಿಹಾರ ಆಗ್ಬೋದು ಅದರಿಂದ?
ಕೈ ಇದೆ, ಅದು ಆಗಲ್ಲ. ಒಂದು ಸೈಡ್. ಕಷ್ಟ ಪರಿಹಾರ ಆಗ್ತದೆ.
ಈಗಾಗಲೇ ಅದು ಅದು ಯಾವುದು ಒಂದು ಕಾಲು ಉಂಟಲ್ಲ?
ಅದು ನಮ್ಮ ಇದು ಸುರತ್ಕಲ್ MS ಅವರು ಕೊಟ್ಟದ್ದು.
ಅದು ಅದು ಅಷ್ಟು ಯೂಸ್ ಇಲ್ವಾ?
ಯೂಸ್ ಮಾಡ್ತೇವೆ. ಮಾಡ್ತೇವೆ. ಮತ್ತೆ ಅವರ ಪುತ್ತೂರಿನ ಕಾಲುವರು ಕೊಟ್ಟರು.
ಅಲ್ಲ, ಈಗ ಅದು ಬೇರೆ ಯಾವ ಟೈಪ್, ಈಗ ಆಧುನಿಕ, ಈಗ ಬೇರೆ ಟೈಪ್ ಕಾಲು ಬರುತ್ತಾ ಅಂತ ಕೇಳಿದ್ದೀನಿ.
ಇಲ್ಲ ಸರ್, ಅದು ಆ ಥರನೇ ಬರುದು.
ಆ ಥರನೇ ಬರುದು.
ಆ ಥರನೇ ಬರುದು, ಆ ಥರನೇ.
ಅದು ಈಗ ಆಲ್ರೆಡಿ ಉಂಟಲ್ಲ, ಇನ್ನು ಪುನಃ ಅದೇ ಕಾಲಿಗೆ ಯಾಕೆ ಬೇಡಿಕೆ ಅಂತ ಹೇಳಿ?
ಅದು ಹೋಗಿದೆ ಸರ್.
ಹೋಗಿದೆ. ಅದು ಅದಕ್ಕೆ ಅದು ಅದು ತೋರಿಸ್ತೇನೆ ನಿಮ್ಗೆ.
ನೋಡಿ ನೋಡಿ ನೋಡಿ.
ಒಂದು ವರ್ಷ, ಒಂದೂವರೆ ವರ್ಷ.
ಅಷ್ಟೇ ಸರ್ ನಾವು.
ಏತು ವರ್ಷ ಅಲ್ಲಿ ಅದು?
4 ವರ್ಷ ಆಗಿದೆ. 4 ವರ್ಷ ಸರ್. ನೋಡಿ ನೋಡಿ, ಇಲ್ಲಿ ಕಟ್ಟಾಗಿದೆ.
ನೋಡಿ, ಕೃತಕ ಕಾಲು ಒಂದು ಉಂಟು ಇರುವುದು, ಅದು ಕಟ್ಟಾಗಿದೆ.
ಆದ್ರೆ ಸಹ ಅದರಲ್ಲಿ ಅವರು
ಆದ್ರೆ ಸಹ ಅದರಲ್ಲೇ ಈಗ ಕೆಲಸ ಮಾಡ್ತಿದ್ದಾರೆ. ಅಂದ್ರೆ ಬೇರೆ ಉಪಾಯ ಇಲ್ಲ. ಈಗ ದಾನಿಗಳು ಕೃತಕ ಕಾಲು ಕೊಟ್ಟರೆ ಸಾಕ್ತದೆ, ಅಥವಾ ಕೃತಕ ಕಾಲಿಗೆ ಸಾಧ್ಯವಾದರೆ ಒಂದು 10 ರೂಪಾಯಿ ಒಬ್ಬರು ಹಾಕಿದರೆ ಸಹ ಸಾಕು. ನಾನು ದೊಡ್ಡ ಅಮೌಂಟ್ ಹಾಕಬೇಕಂತ ಯಾರಿಗೆ ಹೇಳುದಿಲ್ಲ. 10 ರೂಪಾಯಿ ಆಗಿದ್ರೆ ಒಂದು 1,000 ಜನ ಹಾಕಿದ್ರೆ ಕೆಲವು ದೊಡ್ಡ ಅಮೌಂಟ್ ಆಗ್ತದೆ ಅವರಿಗೆ. ಇದಕ್ಕೆ ಅಳತೆ ಉಂಟಾ?
ಅಳತೆ ಇದೆ ನಮಗೆ ಕಾಲು.
ಕಾಲಿದ ಅಳತೆ.
ಹಾ, ಕಾಲಿದೆ, ಕಾಲಿದೆ. ಅಳತೆ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಮತ್ತೆ ಒಂದು ತಿಂಗಳ ಮತ್ತೆ ಬರ್ಲಿಕ್ಕೆ ಹೇಳ್ತಾರೆ.
ಇದು ಎಲ್ಲಿ ರೆಡಿ ಆಗ್ತದೆ ಕಾಲು?
ಇಲ್ಲಿ ಅವರು ಪುತ್ತೂರಿನ ಮತ್ತೆ ಸುರತ್ಕಲ್ನವರೆಲ್ಲ ಬರ್ತಾರೆ. ಇಲ್ಲಾಂದ್ರೆ ಕ್ಲಬ್ ಇರುತ್ತೆ, ಅಲ್ಲಿಗೆ ಬರ್ಲಿಕ್ಕೆ ಹೇಳ್ತಾರೆ. ಇದು ಕ್ಲಬ್ಬಿಂದ ಕೊಟ್ಟದ್ದು ಸರ್, ಕ್ಲಬ್ನಿಂದ.
ಎಷ್ಟು ವರ್ಷ ಆಯ್ತು ಈ ಕಾಲಿಗೆ?
ಇದಕ್ಕೆ ಒಂದು 2 ವರ್ಷ ಆಗಿದೆ.
2 ವರ್ಷ ಆಗಿದೆ ಅಷ್ಟೇ.
ಅಷ್ಟೇ.
ವ್ಯಾಲಿಡಿಟಿ.
ಒಂದು ಕಾಲು ಒಂದು ವರ್ಷ ಬರುದು. ಮತ್ತೊಂದು ಕಾಲಿತ್ತು ನಮ್ಮ ಬಂಗೇರು, ವಸಂತ ಬಂಗೇರು ಅವರು ಕೊಟ್ಟರು ಕೊಟ್ಟರು. ಅದು ಕಾಲು ಹೋಯ್ತು. ಒಂದು ಕಾಲು ಒಂದೇ ವರ್ಷ ಬರೋದು.
ಬೇರೆ ನೀವು ಜೀವನೋಪಾಯಕ್ಕೆ ಏನ್ ಮಾಡ್ತಿದ್ದೀರಿ?
ಇದು ಕಷ್ಟಪಟ್ಟು ದುಡಿಯುವುದು.
ಏನು ದುಡಿತೀರಿ?
ಹೈನುಗಾರಿಕೆ ಇದೆ.
ಎಷ್ಟು ದನ ಉಂಟು?
ದನ ಒಟ್ಟಿಗೆ ಐದು ಇದೆ. ಅದರಲ್ಲಿ ಒಂದೇ ಹಾಲು ಕೊಡೋದು, ಒಂದೇ ಒಂದೇ ಕೊಡೋದು.
ಎಷ್ಟು ಲೀಟರ್ ಹಾಲು ಬರ್ತದೆ?
ಅಷ್ಟೇ, ಒಂದು 7 ಲೀಟರ್, 8 ಲೀಟರ್.
ಅದನ್ನು ಎಲ್ಲಿಗೆ ಕೊಡುದು?
ಡೈರಿಗೆ ಕೊಡ್ತೇವೆ.
ಡೈರಿಗೆ ಕೊಡ್ತೀರಿ.
ಡಿಪ್ಪೋಗೆ ಕೊಡ್ತೇವೆ. ಇಲ್ಲ ಇಲ್ಲ.
ಒಂದು ತೋಟ ಖರ್ಚು ಆಗ್ತದೆ.
ನೀವು ಎಲ್ಲಾದ್ರೂ ಕೆಲಸಕ್ಕೆ ಹೋಗ್ತಾ ಇದ್ದೀರಾ? ಇಲ್ವಾ? ಮತ್ತೆ ಮನೆಯಲ್ಲಿ ನೀವೇ ಮಾಡ್ತೀರಾ? ಮತ್ತೆ ಈಗ ಜೀವನಕ್ಕೆ ನಿಮಗೆ ಅದು ಹಣ ಬರೋದು ಸಾಕಾಗ್ತದಾ? ಬೇಜಾರು ಮಾಡಬೇಡಿ, ಆಯ್ತಾ? ಎಲ್ಲ ಸಾಲ್ವ್ ಆಗ್ತದೆ. ಹಾಂ, ನನಗೆ ಬೇಜಾರಾಗ್ತದೆ ಅವರನ್ನು ನೋಡುವಾಗ. ಅವರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಆ ಒಂದು ಕಷ್ಟ ನಾವು ಹೇಳಿದರೆ ಕೇಳಿದರೆ ನಮಗೆ ಗೊತ್ತಾಗೋದಿಲ್ಲ. ಅದರಲ್ಲೇ ಇರೋರಿಗೆ ಮಾತ್ರ ಅದರ ಒಂದು ಕಷ್ಟ ಗೊತ್ತಾಗ್ತದೆ. ಸಣ್ಣ ಮಗು ಕೂಡ ಅವರಿಗೆ ಇನ್ನು ಒಂದು ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಒಂದನೇ ಕ್ಲಾಸ್ ಮಗ ಇದ್ದಾನೆ. ಮಗ ಅಲ್ಲ?
ಮಗ, ಮಗ.
ಮಗ. ಅವನಿಗೆ ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಖರ್ಚು ಎಷ್ಟು ಬಂದರೂ ಸಹ ಈಗ ಸಾಕಾಗೋದಿಲ್ಲ. ಆದಷ್ಟು ನಮ್ಮ ವಿಡಿಯೋ ನೋಡಿ, ನಿಮ್ಮ ಕೈಲಾದಷ್ಟು 10 ರೂಪಾಯಿ ಇದ್ರೂ ಪರವಾಗಿಲ್ಲ, ನಿಮಗೆ ಎಷ್ಟು ಸಾಧ್ಯ ಇದೆ ಅಷ್ಟು ಸಹಾಯ ಮಾಡಿ. ಅವರು ಅಮ್ಮ ಕಣ್ಣೀರು ಹಾಕ್ತಾ ಇದ್ದಾರೆ, ಬೇಜಾರಾಗುತ್ತೆ ನೋಡುವಾಗ. ಆದಷ್ಟು ಬೇಗ ನಿಮ್ಮ ಕಷ್ಟನ ಪರಿಹಾರ ದೇವರು ಮಾಡ್ತಾರೆ, ನಾವು ಮಾಡೋದಿಲ್ಲ, ಆಯಿತಾ? ಅವರು ಯಾವಾಗಲೂ ನಮಗೆ ಒಂದು ದಿನ ಅವರನ್ನು ನೋಡುವಾಗ ತುಂಬ ಬೇಜಾರಾಗತ್ತೆ. ಅವರು ಡೈಲಿ ಅವರನ್ನ ಪರಿಸ್ಥಿತಿಯಲ್ಲಿ ನೋಡುವಾಗ ಅವರಿಗೆ ಎಷ್ಟು ಬೇಜಾರಾಗ್ತದೆ ಅಂತ ನಾನು ಹೇಳ್ಬೇಕಂತ ಇಲ್ಲ. ನೀವು ವಿಡಿಯೋ ನೋಡುವಾಗ ನಿಮಗೆ ಅರ್ಥ ಆಗ್ಬೋದು. ಆದಷ್ಟು ಸಹಾಯ ಮಾಡಿ. ಅವರ ಕಣ್ಣೀರ ಒಂದು ಎಂತ ಹೇಳೋದು, ಒರೆಸುವ ಶಕ್ತಿ ನೀವೇ ಮಾಡಿ ಕೊಡಬೇಕು ನಮ್ಮ ವಿಡಿಯೋ ಮುಖಾಂತರ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಿರಣ್ ಪುಷ್ಪಗಿರಿ ಸರ್ ಅವರಿಗೆ ಒಂದು ಕಾಲ್ ಮಾಡ್ತೇನೆ. ಅವ್ರು ಬ್ಯುಸಿ ಇರ್ತಾರೆ. ಎಲ್ಲಿಯಾದರೂ ರಿಸೀವ್ ಮಾಡಿದ್ರೆ ಅವರಲ್ಲಿ ವಿಷಯ ಹೇಳ್ತೇನೆ, ಇಲ್ಲದಿದ್ರೆ ನಾನು ರಾತ್ರಿ ಹೇಳ್ತೇನೆ ಅವರಿಗೆ. ರಿಸೀವ್ ಮಾಡಿದ್ರೆ ಅವರ ಬಾಯಲ್ಲೇ ಹೇಳಿಸುವ.
ಜೈ ಶ್ರೀರಾಮ್, ಹರಿ ಓಂ. ಕಾಲ್ ರೆಕಾರ್ಡ್ ಒಂದುಂಡು ಅಣ್ಣ, ಕಾಲ್ ರೆಕಾರ್ಡ್ ಒಂದುಂಡು. ಏನ ಗಣೇಶ್ ಗೌಡ ಪಣ್ಪುನವರು ಏನ ಇಲ್ಲ ಅಲ್ಲ ಉಲ್ಲೆ ತೋಟತ್ತಾಡಿ ಕುತ್ರಿಜಾಲ್ ಒಂದು ಆರ್ನ 4 ವರ್ಷದ ಪಿರ ಕರೆಂಟ್ ಶಾಕ್ ಹಾಕದು ರೈಟ್ ಲೆಗ್ ಲ ರೈಟ್ ಹ್ಯಾಂಡ್ ಎಲ್ಲ ಲಾಸ್ಟ್ ಆತುಂಡು. ಬಾರಿ ಕಷ್ಟಡ್ ಉಲ್ಲೇರು. ಆರೆ ಒಂಜಿ ಕಾರ್ ಏರ ಕೊರ್ತೇರು, ಅವು ಕಟ್ಟ ಆತುಂಡು. ಕಾರ್ ಇತ್ತ ಇಜ್ಜಿ, ಮರತ ಕಾರ್. ಅಂಚ ಇತ್ತ ಲೌಡ್ ಸ್ಪೀಕರ್ ಉಂಡು, ಆರು ಪಾತೇರು ತುಳುಟೆ ಪಂಡ್ಲೆ ಪಂಡ್ಲೆ.
ಸರ್ ನಮಸ್ತೆ. ಹಾ, ತೊಂದರೆ ಸರ್, ತೊಂದರೆ ಅಜ್ಜಿ. ಬಾರಿ ಕಷ್ಟೋಡು ಬೆನೊಂದಿಲ್ಲ, ಕಷ್ಟೋಡು ಬೆನೊಂದಿಲ್ಲ. ಏನ ಕುತ್ತರಿ ಜಾಲ್ ತೋಡತಡಿ. ಹಾ, ಅಂದಂದ ಸರ್, ಅಲ್ಪನೆ ಅಲ್ಪನೆ. ಹಾ, ಉಳ್ಳೆ ಸರ್, ಉಳ್ಳೆ ಸರ್. ಓಲ್ಲ ಹೋಗ್ಲಿ, ಉಳ್ಳೆ ಇಲ್ಲ ಇಲ್ಲ. ಹಾಂ, ಕಂಜಿ ಕಾಲು ಕೊಡ್ತಾನ ಸರ್, ಎಡ್ಡೆ ಐತಂದ್ರೆ. ಸೈಜ್ ಎಂಚ ಸರ್? ದುಂಬು ಫಸ್ಟ್ ಅವ ಅಳತೆ ಅನ್ಕೊಡು ಸರ್. ಅಳತೆ ಮಲ್ತು ಬೊಕ್ಕ ಸರ್, ಅವು ಇಂಚ ಬರ ಅಂತೀರ, ಒಂದು ತಿಂಗಳು ಬುಡ್ದು ಬರ ಅಂತೀರ. ಅವು ಇಂಚ ಉಂಟು ಸರ್, ಅವು ಆಯ್ತಾ ಹೂವನಲ್ಲಿ ಬರ್ಕೊಂಡು ಏಪಾನಾರು ಬರ್ಕೊಂಡು ಆಯ್ತಾ. ಹಾಂ, ಸರಿ ಸರ್. ಹಾಂ. ಬೊರ್ಚಿ ಸರ್, ಕೈ ಬೊರ್ಚಿ, ಕೈ ಆಪುಜಿ, ಕೈ ಏನದ ಒಂದು ಸೈಡ್ ಒಯ್ಕೊಂಡು ಕಾರ್ ಮಾತ್ರ ಸರ್, ಹಿಂಗೆ ನಡಪರ ಮಾತ್ರ. ಹಾಂ.
ಪ್ಲಾಸ್ಟಿಕ್ ಲೇಟೆಸ್ಟ್ ಬೈದಿನ ಟೆಕ್ನಾಲಜಿ. ಇದು ರಿಪೋರ್ಟ್ ಮಿನಿ ಉಂಡು ಸ್ಕ್ಯಾನಿಂಗ್ ಮಲ್ತಿನ ತಿಂಚಿನ ರಿಪೋರ್ಟ್.
ಇಜ್ಜಿ ಸರ್.
ಬರೆದು ಕೊಡ್ತಿನದಲ್ಲ ಉಂಡ ಇಂಚ ಇಂಚ ದಾದ ಅಂದದಲ್ಲ ಏನೋ.
ಇಜ್ಜಿ ಇಜ್ಜಿ, ಹೌದಾ, ಅಲ್ಲಿ ಸರ್. ಇದು ಸುಮಾರು ಇತ್ತು ಹಾಸ್ಪಿಟ್ಲ್ ಬರೀ ಅವರು ಅಡಕ್ಕದ. ಹಾಂ, ನಡಕದ.
ನಾನು ಗುರುವಾರದಾನೆ ಬರ್ತೆ.
ಹಾಂ.
ಇನ್ನ ತೂದು ತೆರೆದು ಬುಕ್ಕ ನೀನು ಎದುರುಡೆಲ್ಲ ಡಾಕ್ಟರ್ ಪಾತಿರ್ವೆ.
ಹಾಂ, ಸರಿ ಸರ್.
ಪಾತಿರ್ದಿನ ಇಂಚ ಅಳತ ದಾದ ಬೆಂಗಳೂರು ಎತ್ತು ಬರ್ಪೇರೇನು. ಈಗ ಕುಡ್ಲಾಡೆ ಊರಿಗೆ ಬಡದು ಬತ್ತು ಕೊರ್ನ ದಾಯ ಪಂಡ ಬೆಟರ್. ಬೆಂಗಳೂರು ಬತ್ತ ಮೇಲೆ ಅವು ಅಳತೆ ಸೈಜ್ ಪೂರ ಕರೆಕ್ಟ್ ಅದ ಹಾಕೊಂಡು ನಾನು ಲೆತ್ತೊಂದು ಬತ್ತು ತಿರು ಲೆತ್ತೊಂದು ಬತ್ತು ಬಿಡ್ಪೇರೆ ನಾವೇ.
ಹಾಂ, ಸರಿ ಸರ್.
ಗುರುವಾರದಾನಿ ಬರ್ಪೆ.
ಹಾಂ, ಸರಿ ಸರ್, ಸರಿ ಸರ್. ಹಾಂ, ಸರಿ ಸರ್, ಓಕೆ ಓಕೆ ಸರ್.
ಬರ್ಪೆ, ಗುರುವಾರದಾನಿ ತಿಕ್ಬೇರೆ ನಾವೇ.
ಹಾಂ, ಸರಿ ಸರ್, ಪಾತಿರ ಬನ್ನಿ.
ಸರ್, ಧನ್ಯವಾದಗಳು ಸರ್. ನಮಗೆ ಒಂದು ಸಾಧಾರಣ ಒಂದು ಎಂತ ನಿರರ್ಗ ಭಾವ ಮನಸ್ಸಿಗೆ ಮೂಡಿತು. ನೀವು ಸಾಧಾರಣ ಇಂಥ ನೊಂದವರ ಪಾಲಿಗೆ ಒಂದು ದೇವರಾಗಿ ಕಾಣ್ತಿದ್ದೀರಿ ನಮಗೆ.
ಹಾಗೆ ನಮ್ಮ ಭಗವಂತ ಶಕ್ತಿ ಕೊಟ್ಟಿದ್ದಾನೆ ಅಣ್ಣ.
ಆಗ್ಲಿ, ಆದ್ರೆ ಮಾಡುವ ಮನಸ್ಸು ಉಂಟಲ್ಲ.
ಯಾಕೆಂದ್ರೆ ಪಾಪದವರನ್ನ ಹುಡುಕುವುದು ದೊಡ್ಡ ವಿಚಾರ.
ಅಲ್ಲ, ನಾವು ಇಷ್ಟು ವಿಡಿಯೋ ಮಾಡಿದ್ರಲ್ಲಿ ಅತ್ಯಂತ ಕರುಣಾಜನಕ. ನನಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ವಿಡಿಯೋದಲ್ಲಿ ನಾಲ್ಕು ಟೇಕ್ ತಗೊಂಡು ಸಹ ನನಗೆ ಕಣ್ಣೀರು ಬರ್ತಾ ಉಂಟು. ಅಂತ ಪರಿಸ್ಥಿತಿ. ನಾನು ಗಣೇಶ್ ಗೌಡ್ರ ಮನೆ ನೋಡಿ ನನಗೆ ಎಂತ ಹೇಳುದು, ಎಂತ ಮಾಡುದು ಅಂತ.
ನಾನಿದ್ದೇನೆ ನಿಮ್ಮ ಜೊತೆಗೆ. ನೀವು ಅವ್ರನ್ನ ಹುಡುಕಿದ್ರಲ್ಲ, ಅದು ಬಹಳ ಸಂತಸದ ವಿಚಾರ.
ಧನ್ಯವಾದಗಳು ತುಂಬ.
ಸಮಾಜದಲ್ಲಿ ಉಂಟಲ್ಲ, ಇದು ಟೀಮ್ ವರ್ಕ್ ಅಣ್ಣ.
ಒಗ್ಗಟ್ಟಿನಲ್ಲಿ ಬಲವಿದೆ, ಒಬ್ಬರಿಂದ ಏನಾಗುದಿಲ್ಲ. ನೀವು ಗುರುತಿಸಿದ ಕಾರಣ ಇಂಥ ಒಂದು ಸಮಾಜದಲ್ಲಿ ನೊಂದವರು ಇದ್ದಾರೆ ನಮ್ಗೆ ಗೊತ್ತಾಗುದು. ಹಾಗಾಗಿ ನಿಮ್ಮ ಸೇವೆಗೆ ಕೂಡ ನಾವು ಋಣಿ ಅಣ್ಣ. ಖಂಡಿತವಾಗಿ ನಿಮ್ಮ ಜೊತೆ ಇದ್ದೇನೆ.
ನಮಗೆ ಉಜಿರೆ ಶ್ರೀಕಾಂತ್ ಕಾಮತ್ ಮತ್ತೆ ಅದೇ ರೀತಿ ನಮ್ಮ ಜಾಯ್ಸನ್ ನೆರೆಯದವರು ಇಬ್ಬರು ಹೇಳಿ ನಾನು ಇಲ್ಲಿಗೆ ಇವತ್ತು ಬಂದೆ. ಬಂದು ನನಗೆ ಎಂತ ಹೇಳಬೇಕು, ಯಾರಲ್ಲಿ ಹೇಳಬೇಕು ತೋಚದಾಗ ತಮಗೆ ಫೋನ್ ಮಾಡಿದ್ದೆ. ನೀವು ಸಹ ಹೌದು, ಧನ್ಯವಾದ ತುಂಬ. ಗಣೇಶ್ ಗೌಡರ ಪರವಾಗಿ ನಿಮಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ. ದಲಿತರಿಗೆ, ದೀನ ದಲಿತರಿಗೆ, ಕಷ್ಟದಲ್ಲಿರುವವರನ್ನು ಮೇಲೆ ಎತ್ತುವ ಶಕ್ತಿ ನಿಮಗೆ ಇನ್ನಷ್ಟು ಕೊಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇವೆ.
ಆಯ್ತಣ್ಣ, ಅದೇನ್ ಬೇಕಾ ಅದಕ್ಕೆ ವ್ಯವಸ್ಥೆ ಮಾಡುವ, ಆಯ್ತಾ?
ಆಯ್ತು ಆಯ್ತು, ಧನ್ಯವಾದ.
ದಿನ ಹೋಗುವ ನಾವು.
ಆಯ್ತು, thank you.
ಇಲ್ಲದೆ ಒಂದು ಅದು ವಿಡಿಯೋ ಮಾಡಿದ ವಿಡಿಯೋ ಕಳಿಸಿ.
ಕಳಿಸ್ತೇವೆ.
ನಾನು ಅದಕ್ಕೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಆಗಿ ಅದಕ್ಕೆ ಏನ್ ಮಾಡ್ಬೇಕು ಮಾಡುವ.
Okay okay, thank you, thank you.
ಆಯ್ತಾ, ನಮಸ್ತೆ ಅಣ್ಣ.
ಆಯ್ತಣ್ಣ, ನಮಸ್ತೆ.
ರಾಮ್ ರಾಮ್.
ಯಾರು ತಿಕ್ಕಿನ ದೇವರ ತಿಕ್ಕಲಾಯ್ತು. ಯಾರು ಪಂಡರು ಬಿಸಿ ಆತ ಬಿಸಿ ಇಪ್ಪೇರು ಇತ್ತೆ ರಿಸೀವ್ ಮಲ್ತೇನೆ. ಈರೆಗ ಕಷ್ಟ ಕರಗುನ ಟೈಮ್ ಬತ್ತದುಂಡು ಅಂಡೆ ಕಷ್ಟ ಇಜ್ಜಿ ನನ್ನ. ಹಾ, ಪಂಡ ದೇವರು ದಾಯ್ತ ಬರೋ ಇತ್ತೆ ಡಾಕ್ಟರ್ ಮಲ್ಪರ ಪಡ ಆತ ಬರೋ ಈರೆಗ ಮಲ್ಪೇರ.
ಸರಿ ಸರಿ.
ಎಸ್, ವ್ಯವಸ್ಥೆ, ದುಡ್ಡುದ ವ್ಯವಸ್ಥೆ ಅಂಡ ಜೋಕ್ಲೆ ಕೊಂಚ ಫೀಸ್.
ಚಿನ್ನ ಈ ಸಾಮಾನು.
ಅರಿ ಸಾಮಾನು ಅಂತ ತಾತ್ಕಾಲಿಕ ಒಂಚೂರು ಗಟ್ಟಿ. ಆದ ಉದ್ಯಮಿಯವರು ನೆರೆದಲ್ಲಿ ಹಾರ್ಡ್ವೇರ್ ಶಾಪ್ ಕೂಡ ಉಂಟು. ಅವರಿಗೆ ಪ್ರಾಮಿಸ್ ಮಾಡಿದರು, ನಾವು ಇದ್ದೇವೆ, ನಾವು ಎಲ್ಲ ಸೇರಿ ಏನಾದರೂ ಒಂದು ದೊಡ್ಡ ಒಂದು ಅವರಿಗೆ ಎಂತ ಅಂತ ಹೇಳಿ ಬಾಯಿ ಬಿಟ್ಟು ಹೇಳೋದಿಲ್ಲ, ಎಲ್ಲ ಕಲೆಕ್ಷನ್ ಮಾಡಿ ಒಂದು ಕೊಡ್ತಾರೆ ಅವರ ಅಮೌಂಟು. ನಾನು ಹೇಳ್ತಿದ್ದೇನೆ ಅದನ್ನು FD ಇಡಿ. ಯಾಕಂತೇಳಿ ಅವರ ಒಂದು ಜೀವನ ಭದ್ರತೆ. ಯಾಕಂತೇಳಿ ಮಕ್ಕಳಿಗೆ fees, education, dress, school bag ಎಲ್ಲ ತುಂಬ ಖರ್ಚಿರ್ತದೆ. ನಿಮಗೂ ಕೂಡ ಧನ್ಯವಾದಗಳು. ಯಾಕಂತ ಹೇಳಿದರೆ ನಿಮ್ಮ ಸಹ ಅಮೂಲ್ಯ ಸಮಯದಲ್ಲಿ ಅಂಗಡಿ ಬಿಟ್ಟು ಅವರು ಬಂದಿದ್ದಾರೆ ನಮ್ಮೊಟ್ಟಿಗೆ. Thank U. S, ಅದೇ ರೀತಿ ನಮ್ಮ ಶ್ರೀಕಾಂತ್ ಕಾಮತ್ ಯಾವಾಗಲೂ ಉಜಿರೆಯಲ್ಲಿ ಒಂದು ಸಮಾಜ ಸೇವೆ ಅಂತ ಬರುವಾಗ ಫಸ್ಟಿಗೆ ಒಂದು ಪೋಸ್ಟ್ ಹಾಕ್ತಾರೆ ಅಂತ ಹೇಳಿದ್ರೆ, ಮರುಭೂಮಿಯಲ್ಲಿ ವಯಸ್ಸಿಸ್ ಅಂತ ಹೇಳ್ತೇವೆ. ನಮಗೆ ಫಸ್ಟ್ ಅವರ ಪೋಸ್ಟ್ ನಾನು ನೋಡ್ತೇನೆ, ನೋಡಿ ಅದಕ್ಕೆ ಸ್ಪಂದನೆ ಕೂಡ. ಇವತ್ತು ಅವರು ಖುದ್ದು ಅವರೇ ಅವರ ಕಾರಲ್ಲಿ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ತುಂಬ ಧನ್ಯವಾದಗಳು. ಇದರಲ್ಲಿ ನಿಮ್ಮ ದೊಡ್ಡ ಸಹಾಯ ಉಂಟು. ಯಾಕಂತ ಹೇಳಿ ಗಣೇಶ್ ಅವರಿಗೆ, ಯಾಕಂತ ಹೇಳಿ ನೀವು ಗುರುತಿಸಿ ನಮಗೆ ಹೇಳಿದ್ರಿಂದ ಬರ್ಲಿಕ್ಕಾಯ್ತು. ನಿಮಗೂ ಕೂಡ ದೊಡ್ಡ ಧನ್ಯವಾದಗಳು. Thank you.
Sir, ಬಾರಿ ಏನು ಕಷ್ಟ ಉಲ್ಲೆ ಆಯ್ತಾ ಆನ್ಲೈನ್ ಕಂಜಿ ಸಹಾಯ ಮಲ್ತಾರ್ನ ನಿಗ್ಲ ಪರವಾದ ಒಂಜಿ ಧನ್ಯವಾದ.
ನಿಮಗೆ.